ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಅಲ್ಲದೆ ಅತಿ ಮುಖ್ಯವಾಗಿ ಹೆಂಗಸರು ನೋಡಲೇಬೇಕಾದಂಥ ವಿಡಿಯೋ. ಜೊತೆಗೆ ಈ ವಿಡಿಯೋನ ನೋಡೋರಿಗೆ ಕೆಲವ್ರಿಗೆ ಬೇಜಾರು ಆಗ್ಬೋದು, ಕೆಲವ್ರಿಗೆ ಅಳು ಬರ್ಬೋದು. ನಾನು ಯಾವಾಗೆಲ್ಲ ಮನಿ ರಿಲೇಟೆಡ್ ಯಾವುದೇ ಪೂಜೆ ವಿಡಿಯೋ ಹಾಕಿದ್ರೂ ಈ ರೀತಿ ಕಮೆಂಟ್ಸ್ಗಳು ಬರ್ತಾನೆ ಇರುತ್ತೆ. ಆದರೆ ಇದಕ್ಕೆ ನಾನು ಏನು ಹೇಳಲಿ ಅನ್ನೋದೇ ನನಗೆ ಒಂದು ರೀತಿ ಕನ್ಫ್ಯೂಸ್ ಆಗ್ತಾಯಿತ್ತು. ಯಾಕೆಂದರೆ ನಾನು ಏನಾದರೂ ಹೇಳೋದ್ರಿಂದ ಖಂಡಿತ ನಿಮಗೆ ಬೇಜಾರಾಗೇ ಆಗುತ್ತೆ, ಆಗಿರೋ ತಪ್ಪು ಅಂಥದ್ದಿರುತ್ತೆ. ಹಾಗಾಗಿ ಇದನ್ನು ನಾನು ಬಿಡಿಸಿ ಹೇಳಬೇಕು. ಇದರಿಂದ ಕೆಲವ್ರಿಗೆ ಬೇಜಾರಾಗ್ಬೋದು, ದುಃಖ ಆಗ್ಬೋದು, ಯಾಕೆ ಇದ್ರ ಬಗ್ಗೆ ಎಲ್ಲ ಮಾತಾಡೋದು ಅಂತೇಳಿ ನಾನು ಸುಮ್ಮನೆ ಇದ್ದೆ. ಬಟ್ ಇತ್ತೀಚೆಗೆ ತುಂಬಾ ಕಮೆಂಟ್ಸ್ ಬರ್ತಾಯಿತ್ತು ಇದ್ರ ಬಗ್ಗೆ. ಹಾಗಾಗಿ ಈ ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ತಿಳ್ಕೊಳ್ಳೋ ಅಂಥ ತಾಳ್ಮೆ ಇದ್ದರೆ ವಿಡಿಯೋನ ಕೊನೆ ತನಕ ನೋಡಿ. ನಾನು ನಿಮಗೆ ಒಂದು ಮಾತು ಹೇಳ್ತೀನಿ, ಹೆಣ್ಮಕ್ಳು ತುಂಬಾ ಹುಷಾರಾಗಿರಬೇಕು. ಅದರಲ್ಲೂ ಹೌಸ್ ವೈಫ್ಗಳು ಅಥವಾ ಹೊರಗಡೆ ಕೆಲ್ಸಕ್ಕೆ ಹೋಗುವಂಥ ಹೆಣ್ಮಕ್ಳು ಯಾರನ್ನೂ ಕೂಡ ನಂಬಿ ನಿಮ್ಮ ವೀಕ್ನೆಸ್ಸನ್ನು ಬಿಟ್ಕೊಡ್ಬಾರ್ದು. ಮದುವೆ ಆಗಿರೋಂಥ ಹೆಣ್ಮಕ್ಳು ಕೂಡ ಅಷ್ಟೇ, ನಿಮ್ಮ ನಿಮ್ಮ ಕಷ್ಟಗಳನ್ನ ಪರಿಹಾರಕ್ಕೋಸ್ಕರ ಏನೋ ಒಂದು ಅಥವಾ ಒಂದು ನಿಮ್ಮ ಕುಟುಂಬಕ್ಕೆ ಒಂದು ಹೆಲ್ಪ್ ಆಗಬೇಕು ಅನ್ನೋ ಕಾರಣಕ್ಕೆ ಹೊರಗಡೆ ಹೋಗಿ ದುಡಿತಾ ಇರ್ತೀರ. ಕೆಲವ್ರಿಗೆ ಗಂಡ ಸರಿ ಇಲ್ಲದೆ ಇರ್ಬೋದು, ಕುಟುಂಬದ ಜವಾಬ್ದಾರಿ ಅವ್ರ ತಲೆ ಮೇಲೆ ಬಿದ್ದಿರುತ್ತೆ. ಇಂಥದನ್ನು ನೀವೇನಾದರೂ ಹೊರಗಡೆ ಶೇರ್ ಮಾಡಿಕೊಂಡ್ರೆ ನಿಮ್ಮ ವೀಕ್ನೆಸ್ಸನ್ನು ಅವರು ಯೂಸ್ ಮಾಡ್ಕೋತಾರೆ. ಅಲ್ಲದೆ ನೀವು ಯಾರನ್ನ ನಂಬಿ ನಿಮ್ಮ ಹಣಕಾಸಿನ ವಿಚಾರ ಆಗಿರಲಿ ಇಂಥದನ್ನೆಲ್ಲ ಹೇಳ್ಕೊತಿರೋ, ಅಥವಾ ಮನೆಯಲ್ಲಿ ಏನಾದರೂ ಗಂಡನಿಗೆ ಜವಾಬ್ದಾರಿ ಇಲ್ಲ, ಮನೆ ಜವಾಬ್ದಾರಿ ಎಲ್ಲ ನಿಮ್ಮದೇ ಅನ್ನೋ ರೀತಿಯಲ್ಲಿ ನೀವೇನಾದರೂ ಹೇಳ್ಕೊಂಡ್ರೆ ಅಲ್ಲಿಗೆ ತಿಳ್ಕೊಳ್ಳಿ, ನಿಮ್ಮನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಇನ್ನೊಬ್ಬರು ಕಾಯ್ತಾ ಇರ್ತಾರೆ ಅಂತ. ಮೊದಲಿಗೆ ನಾನು ಹೇಳೋದೇನೆಂದರೆ, ಮನೆಯವ್ರಿಗೆ ಗೊತ್ತಿಲ್ಲದ ಹಾಗೆ ಈ ರೀತಿ ವ್ಯವಹಾರಗಳನ್ನ ಮಾಡೋದೇ ದೊಡ್ಡ ತಪ್ಪು. ನೀವೇ ಯೋಚನೆ ಮಾಡಿ, ನಿಜವಾಗ್ಲೂ ಈ ರೀತಿ ನೀವು ಮನೆಯವ್ರಿಗೆ ಗೊತ್ತಿಲ್ಲದ ಹಾಗೆ ಕೊಟ್ಟಿರುವಂಥ ದುಡ್ಡಾಗಲಿ ಒಡವೆ ಆಗಲಿ ವಾಪಸ್ ಬರುತ್ತೆ ಅನ್ನುವಂಥ ಒಂದೇ 1% ನಂಬಿಕೆ ನಿಮಗಿದೆಯಾ ಅಂತ ಯೋಚನೆ ಮಾಡಿ ನೋಡಿ. ಖಂಡಿತ ಇಲ್ಲ ಅಲ್ವಾ? ನೀವು ಯಾವ ದೇವರನ್ನಾದರೂ ಬೇಡ್ಬೋದು, ಏನಾದರೂ ಪೂಜೆ ಮಾಡ್ಬೋದು, ಖಂಡಿತ ಬರೋದಿಲ್ಲ. ಇದೇನು ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇರೋ ನಿಜಾನ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಈಗಿನ ಕಾಲದಲ್ಲಿ ಏನೇ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ರು ಕೂಡ ಅದನ್ನೇ ಸುಳ್ಳು ಅಂತ ಬದಲಾಯಿಸುವಂಥ ಕಾಲ ಇದು. ಹೀಗಿರುವಾಗ ಮನೆಯಲ್ಲಿ ಗಂಡಸರಿಗೆ ಗೊತ್ತಿಲ್ಲದ ಹಾಗೆ ಹೆಂಗಸರು ಈ ರೀತಿ ವ್ಯವಹಾರಗಳನ್ನ ಮಾಡಿದ್ದೀರಾ ಅಂತಂದರೆ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ಖಂಡಿತವಾಗ್ಲೂ ಇಲ್ಲ. ಕೆಲವ್ರ ಮನೆಗಳಲ್ಲಿ ಗಂಡಸರು ಯಾವುದೇ ರೀತಿ ಜವಾಬ್ದಾರಿನ ತಗೊಂಡಿರಲ್ಲ, ಎಲ್ಲ ಕುಟುಂಬದ ಜವಾಬ್ದಾರಿ ಹೆಂಗಸರ ಮೇಲೆ ಇರುತ್ತೆ. ಅಂದರೆ ಆ ಮನೆ ಹೆಂಗಸರ ಮೇಲೆ ಇರುತ್ತೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಹಣಕಾಸಿನ ವ್ಯವಹಾರ ಎಲ್ಲ ಅವ್ರ ಕೈಯಲ್ಲೇ ಇರುತ್ತೆ. ಏನೋ ಒಂದು ನಾಲ್ಕು ಕಾಸು ಉಳ್ಸೋಣ, ಈ ರೀತಿ ಒಂದು ಬಡ್ಡಿ ವ್ಯವಹಾರಗಳು ಅಥವಾ ಬೇರೆ ರೀತಿನಲ್ಲಿ ಏನೋ ಒಂದಿರುತ್ತೆ ಬಿಡಿ. ಫ್ರೆಂಡನ್ನ ನಂಬದೆ ಇನ್ಯಾರನ್ನ ನಂಬಕ್ಕಾಗತ್ತೆ ಅಲ್ವಾ? ಈ ಥರದ್ರಲ್ಲಿ ಏನೋ ಮನೆಯವ್ರಿಗೆ ಗೊತ್ತಿಲ್ಲದ ಹಾಗೆ ಒಂದು ನಾಲ್ಕು ಕಾಸು ನಾವು ಸೇರಿಸಿಡ್ಬೇಕು, ದುಡಿಬೇಕು ಅನ್ನೋ ಆಸೆಯಿಂದ ನೀವು ಒಬ್ಬ ವ್ಯಕ್ತಿನ ನಂಬಿ ದುಡ್ಡು ಕೊಟ್ಟಿರ್ತೀರಾ ಅಥವಾ ಒಡವೆ ಕೊಟ್ಟಿರ್ತೀರಾ ಇರಬಹುದು. ನಿಮ್ಮ ಉದ್ದೇಶ ಒಳ್ಳೆಯದೇ ಆಗಿರುತ್ತೆ, ಆದರೆ ತಗೊಳ್ಳೋರ ಉದ್ದೇಶ ಏನಾಗಿರುತ್ತೆ ಯೋಚನೆ ಮಾಡಿ. ನೀವು ಯಾವಾಗ ಮನೆಯವ್ರಿಗೆ ಗೊತ್ತಿಲ್ಲದ ಹಾಗೆ ಕೊಡ್ತಾ ಇದ್ದೀರಾ ಅಂತ ಅವ್ರಿಗೆ ಗೊತ್ತಾಗುತ್ತೋ, ಖಂಡಿತವಾಗ್ಲೂ ಹೇಳ್ತೀನಿ, ಅವ್ರಾಗಲೇ ಡಿಸೈಡ್ ಮಾಡ್ಕೊಂಡಿರ್ತಾರೆ ನಿಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಿತ್ಕೋಬೇಕು ಅಂತ. ಇದು 100% ನಿಜ. ಇದೆಲ್ಲ ಯಾವಾಗ ಜಾಸ್ತಿ ಆಗಿದೆ ಗೊತ್ತಾ? ಲಾಕ್ಡೌನ್ ಟೈಮಿಂದನೇ ಜಾಸ್ತಿ ಆಗಿರೋದು. ತುಂಬ ಹಳೆಯ ವಿಡಿಯೋಗಳಲ್ಲಿ ಬೇಕಾದರೆ ನೀವು ಕಮೆಂಟ್ಸನ್ನು ಓದಬಹುದು. ನಿಜ ಹೇಳ್ತೀನಿ, ಜನ ಯಾವ ಕಾಲದಲ್ಲಿ ಇದ್ದಾರೆ ಅಂತ ಅನಿಸುತ್ತೆ. ಒಬ್ಬೊಬ್ಬರನ್ನು ಕೂಡ ನಂಬಿ ಲೋನ್ಗಳೆಲ್ಲ ತೆಕ್ಕೊಟ್ಬಿಟ್ಟಿದ್ದಾರೆ, ಶೂರಿಟಿಗಳು ಹಾಕ್ಬಿಟ್ಟಿದ್ದಾರೆ. ಆರಾಮಾಗಿ ದುಡ್ಡು ತಗೊಂಡು ಬೇರೆಯವರನ್ನ ಜಾಮೀನು ಮಾಡಿ, ಅಂದರೆ ಬೇರೆಯವರನ್ನ ಮುಂದೆ ಸಿಗಿಸಿ ಅವ್ರು ಎಲ್ಲೋ ಪರಾರಿಯಾಗಿರ್ತಾರೆ. ಅವ್ರ ಪಾಡ್ಗೆ ಅವ್ರು ನೆಮ್ಮದಿಯಾಗಿ ಇನ್ಯಾರಿಗೋ ಮೋಸ ಮಾಡೋದಕ್ಕೋಸ್ಕರ ಹೊಸ ಜಾಗಕ್ಕೆ ಹೋಗಿ ಹೊಸ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಮುಂದೆ ಸಿಕ್ಕಾಕೊಂಡಿರೋರು ಪಾಡಿದೆಯಲ್ಲ, ಅದು ನಾಯಿ ಪಾಡು ಅಂತಲೇ ಹೇಳ್ಬೋದು. ನಾನು ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ ತುಂಬಾ ಬೇಜಾರಾಗುತ್ತೆ. ಹೆಣ್ಣುಮಕ್ಕಳು ಎಲ್ಲ ವಿಚಾರದಲ್ಲೂ ಕೂಡ ಎಷ್ಟು ಹುಷಾರಾಗಿರ್ತಾರೆ. ಆದರೆ ಈ ರೀತಿ ಒಬ್ಬ ವ್ಯಕ್ತಿನ ನಂಬಿ ದುಡ್ಡು ಕೊಡುವಂಥ ವಿಚಾರದಲ್ಲಿ ಯಾಕೆ ಈ ರೀತಿ ಏಮಾರ್ತಾರೆ ಅನ್ನೋದೇ ಅರ್ಥ ಆಗೋದಿಲ್ಲ. ಕೆಲವು ಸಂಘ ಸಂಸ್ಥೆಗಳೆಲ್ಲ ಹೆಂಗಸರನ್ನೇ ಸೇರಿಸ್ಕೊಂಡು ಸಂಘ ಮಾಡೋದು. ಯಾಕೆ ಹೇಳಿ? ಎಷ್ಟೇ ಬಡವರಾಗಿರಲಿ, ಗಂಡ ಸರಿ ಇಲ್ಲ ಅಂದರೂ ಕೂಡ, ಗಂಡ ದೊಡ್ಡ ಕುಡುಕ ಆಗಿರಲಿ, ಜವಾಬ್ದಾರಿ ಇಲ್ಲದೆ ಇರೋನಾಗಿರಲಿ, ಆದರೆ ಹೆಂಗಸರು ಹೇಗಾದರೂ ಸರಿ ದುಡ್ಡು ಹೊಂದಿಸ್ತಾರೆ, ಹೇಗಾದರೂ ಸರಿ ದುಡ್ಡು ಉಳಿತಾಯ ಮಾಡ್ತಾರೆ. ಇದು ಹೆಂಗಸರಿಗೆ ವರನೋ ಶಾಪನೋ ನನಗಂತೂ ಗೊತ್ತಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎಲ್ರಿಗೂ ಗೊತ್ತು ಅಲ್ವಾ? ಅವರು ನಮ್ಮ ದೇಶದ ಪ್ರಧಾನಿ ಮಂತ್ರಿ ಆಗಿದ್ರು. ಅವ್ರಿಗೆ ಸಂಬಳ ಬರ್ತಾಯಿತ್ತು, ಮನೆ ಖರ್ಚಿಗೆ ಅಂತ ಹೆಂಡತಿಗೆ ಒಂದಷ್ಟು ದುಡ್ಡನ್ನ ಕೊಡ್ತಾಯಿದ್ರು. ಅವ್ರು ಅದರಲ್ಲಿ ಖರ್ಚು ಮಾಡಿ ದುಡ್ಡು ಉಳಿತಾಯ ಮಾಡ್ತಾ ಇದ್ರಂತೆ. ಒಂದು ಸಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಹತ್ರ ಯಾರೋ ಒಬ್ಬರು ಮಗುಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೂ ಏನಕ್ಕೂ ಸ್ವಲ್ಪ ದುಡ್ಡಿನ ಸಹಾಯ ಮಾಡಿ ಅಂತ ಕೇಳ್ಕೊಂಡು ಬಂದಿರ್ತಾರೆ. ಆದರೆ ಅವರು ಸಂಬಳ ಬಿಟ್ಟರೆ ಬೇರೆ ಅವ್ರ ಹತ್ರ ಇನ್ಯಾವುದೇ ರೀತಿ ದುಡ್ಡು ಅವ್ರ ಹತ್ರ ಇರ್ತಾ ಇರಲಿಲ್ವಂತೆ. ಮನೆ ಖರ್ಚಿಗೆ ಅಂತ ಹೆಂಡತಿ ಹತ್ರ ಸ್ವಲ್ಪ ದುಡ್ಡು ಕೊಟ್ಟು ಮಿಕ್ಕಿದ್ದು ಅವರೇನೋ ಅವ್ರದ್ದು ಖರ್ಚಿಗೆ ಅವ್ರು ಯೂಸ್ ಮಾಡ್ಕೊಳ್ತಾ ಇದ್ರಂತೆ. ಆಗ ಈಗ ನನ್ನ ಹತ್ರ ಇಲ್ಲ, ತಿಂಗಳು ಕೊನೆ ಬೇರೆ, ಸಂಬಳ ಬಂದಾಗ ಕೊಡ್ತೀನಿ ಅಂತ ಹೇಳ್ತಾ ಇದ್ರಂತೆ. ಆದರೆ ಒಂದು ಮಗುವಿನ ವಿದ್ಯಾಭ್ಯಾಸಕ್ಕೆ ಅವ್ರು ದುಡ್ಡು ಕೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಹೆಂಡತಿ ಒಂದಷ್ಟು ಚಿಲ್ಲರೆ ಕಾಸನ್ನು ತಂದು ಕೊಡ್ತಾರೆ, ತಗೊಳ್ಳಿ ಇದನ್ನು ಅವರು ಕೊಡಿ ಅಂತ. ಆಮೇಲೆ ಅವರು ದುಡ್ಡು ತೊಗೊಂಡು ಹೋದ್ಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೆಂಡತಿ ಹತ್ರ ಕೇಳ್ತಾರಂತೆ, ಈ ದುಡ್ಡು ನಿನಗೆಲ್ಲಿಂದ ಬಂತು ಅಂತ. ನೀವು ಮನೆ ಖರ್ಚಿಗೆ ಅಂತ ದುಡ್ಡು ಕೊಡ್ತಾ ಇದ್ರಲ್ಲ, ಅದರಲ್ಲಿ ಒಂದು 10 ರೂಪಾಯಿ ಅಷ್ಟೇ ಖರ್ಚಾಗ್ತಾ ಇದ್ದಿದ್ದು, ಮಿಕ್ಕಿದ್ದು ನಾನು ಉಳಿಸ್ತಾ ಇದ್ದೆ ಅಂತ ಹೇಳಿದ್ರಂತೆ. ಆಗ ಅವರು ಇಮ್ಮಿಡಿಯೇಟಾಗಿ ಗೌರ್ಮೆಂಟ್ಗೆ ಲೆಟ್ರ್ ಬರೀತಾರಂತೆ, ನನಗೆ ಇನ್ಮೇಲೆ 10 ರೂಪಾಯಿ ಅಷ್ಟೇ ಸಂಬಳ ಕೊಡಿ, ಅಷ್ಟೇ ಸಾಕು, ನಮ್ಮ ಮನೆ ಖರ್ಚಿಗೆ ಅಷ್ಟೇ ಖರ್ಚಾಗ್ತಾ ಇರೋದು ನಮ್ಮ ಮನೆಗೆ, ನನಗಷ್ಟೇ ಸಾಕು ಅಂತ. ಅಂದ್ಲಿಗೆ ಲೆಕ್ಕ ಹಾಕೊಳ್ಳಿ, ಹೆಂಗಸರ ಕೈಗೆ ಎಷ್ಟೇ ದುಡ್ಡು ಕೊಟ್ಟರು ಕೂಡ ಅವರು ಅದರಲ್ಲಿ ಉಳಿತಾಯ ಮಾಡೇ ಮಾಡ್ತಾರೆ. ಅಷ್ಟೊಂದು ಬುದ್ಧಿವಂತರಾಗಿರ್ತಾರೆ. ಈ ರೀತಿ ಬುದ್ಧಿವಂತಿಕೆಯನ್ನು ನೀವು ಬೇರೆ ವಿಚಾರದಲ್ಲಿ ಯಾಕೆ ತೋರಿಸೋದಿಲ್ಲ? ಇದು ನನ್ನ ಮೊದಲನೇ ಪ್ರಶ್ನೆ. ನೀವು ಹಣದ ವ್ಯವಹಾರಗಳನ್ನ ಮಾಡ್ತೀರಾ, ಮಾಡಿ, ಆದರೆ ಮನೆಯವ್ರಿಗೂ ಒಂದು ವಿಚಾರನ ತಿಳಿಸಿ. ನೀವು ಯಾವಾಗ ಮನೆಯವ್ರಿಗೆ ಗೊತ್ತಿಲ್ಲದ ಹಾಗೆ ಈ ರೀತಿ ವ್ಯವಹಾರ ಮಾಡ್ತೀರಾ ಅನ್ನೋದು ಹೊರಗಡೆ ಗೊತ್ತಾಗುತ್ತೋ ಆಗ ಖಂಡಿತ ನೀವು ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀರಾ ಅಂತಲೇ ಅರ್ಥ. ನಿಮ್ಮನ್ನು ಮುಂದೆ ಸಿಕ್ಕ ಹಾಗೆ ಅವರು ಎಸ್ಕೇಪ್ ಆಗ್ತಾರೆ. ಇದನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ. 80% ಅಷ್ಟು ಹೆಣ್ಣು ಮಕ್ಕಳು ಮಾಡ್ಕೊಳ್ಳೋದು ಇದೇ ತಪ್ಪು. ಅದು ತುಂಬ ದುಡ್ಡಿರೋರು ಅಂತಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಇದು ಹೆಚ್ಚಾಗಿ ನಡೆಯುವಂಥದ್ದು. ಯಾಕಂದರೆ ಅವ್ರಿಗೇನೆ ದುಡ್ಡಿನ ಅವಶ್ಯಕತೆ ಹೆಚ್ಚಾಗಿರೋದ್ರಿಂದ ಹೊರಗಡೆಯವ್ರನ್ನ ತುಂಬ ನಂಬುತ್ತಾರೆ, ಮನೆಯವ್ರನ್ನ ನಂಬೋದಿಲ್ಲ. ನಾವು ಎಲ್ಲೇ ದುಡ್ಡಿಟ್ರೂ ಗೊತ್ತಾಗ್ಬಿಡುತ್ತೆ, ಎಲ್ಲನೂ ಮನೆ ಖರ್ಚಿಗೆ ನಾವು ಹಾಕ್ಬಿಡ್ತೀವಿ, ನಾವು ಕಷ್ಟ ಸಮಯ ಸಂದರ್ಭ ಅಂದರೆ ನಮ್ಮ ಕೈಯಲ್ಲೂ ದುಡ್ಡಿರಬೇಕು ಅನ್ನೋ ಇಂಟೆನ್ಷನಿಂದ ನೀವು ಈ ಕೆಲಸ ಮಾಡ್ತೀರಾ. ಖಂಡಿತ ನಿಮ್ಮ ಉದ್ದೇಶ ತಪ್ಪಲ್ಲ, ಆದರೆ ನೀವು ಅದಕ್ಕೆ ಅಂತ ನಂಬುತ್ತೀರಲ್ಲ ಹೊರಗಡೆ ಜನಗಳನ್ನು, ಅದು ದೊಡ್ಡ ತಪ್ಪು. ಗಂಡಸರಿಗೆ ವ್ಯವಹಾರ ಜ್ಞಾನ ಇರುತ್ತೆ, ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ. ಆದರೆ ಏನೇ ಇದ್ರೂ ಕೂಡ ಹೊರಗಡೆ ಜನ ಹೇಗಿರ್ತಾರೆ ಏನು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ನೀವು ಏನೇ ಮಾಡೋದಕ್ಕಿಂತ ಮೊದಲು ಒಂದು ಮಾತು ಹೇಳಿ, ಅಥವಾ ನೀವು ನಿಮ್ಮ ಮನೆಯವ್ರಿಗೆ ಗೊತ್ತಿದ್ದು ನೀವು ಈ ರೀತಿ ವ್ಯವಹಾರ ಮಾಡ್ತಾ ಇದ್ದೀರಾ ಅನ್ನೋದು ನೀವು ತೋರಿಸ್ಕೋಬೇಕು. ಇಲ್ಲ, ಇದು ನಮ್ಮ ಯಜಮಾನ್ರ ದುಡ್ಡು, ಅಥವಾ ನಮ್ಮ ಯಜಮಾನ್ರಿಗೆ ಗೊತ್ತಾದರೆ ಅವರು ಬೈತಾರೆ, ಅಥವಾ ನಮ್ಮ ಯಜಮಾನ್ರನ್ನ ಕೇಳಿಬಿಟ್ಟು ಕೊಡ್ತೀನಿ, ಈ ಥರ ನೀವು ಹೇಳ್ಕೊಂಡ್ರೆ ಆಗ ಒಂದು ಭಯ ಇರುತ್ತೆ ಅವ್ರಿಗೆ. ಓ, ಮನೇಲಿ ಗಂಡಸರಿಗೆ ಗೊತ್ತಿದೆ ವಿಚಾರಗಳು ಅನ್ನುವಂಥ ಒಂದು ಭಯ ಇರುತ್ತೆ. ಇನ್ನು ಕೆಲವು ಸಲ ಗಂಡ ಹೆಂಡತಿ ಇಬ್ರಿಗೂ ಕೂಡ ಮೋಸ ಮಾಡ್ತಾರೆ, ಅದು ಏನು ಮಾಡೋದಕ್ಕಾಗಲ್ಲ. ಕೆಲವೊಂದ್ಸಲ ಇದೆಲ್ಲ ಪೂರ್ವ ಜನ್ಮದ ಕರ್ಮ ಅಂತಲೇ ಹೇಳ್ಬೋದು. ಹಿಂದಿನ ಜನ್ಮದಲ್ಲಿ ನಿಮ್ಮಿಂದ ಯಾರಿಗಾದ್ರೂ ತೊಂದರೆ ಆಗಿರುತ್ತೆ, ಈ ಜನ್ಮದಲ್ಲಿ ಅದೇ ರೀತಿ ತೊಂದರೆ ನಿಮಗಾಗ್ತಾ ಇರುತ್ತೆ. ಆ ನೋವು ಏನು ಅನ್ನೋದು ನೀವು ಅನುಭವಿಸ್ಬೇಕು ಅನ್ನೋ ಕಾರಣಕ್ಕೆ ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಅದಕ್ಕೆ ಮೊದಲಿಗೇನೆ ಹೇಳಿದೆ, ಕೆಲವ್ರಿಗೆ ಬೇಜಾರಾಗಬಹುದು ಅಂತ. ಆದರೂ ನನ್ನ ಮಾತನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಸಲ ನಿಮಗೆ ಅನಿಸಿರೋದಿಲ್ವಾ, ನಾನು ಬೇರೆಯವ್ರಿಗೆ ಕೊಟ್ಟು ಕಳ್ಕೊಂಡಿರುವಂಥ ದುಡ್ಡು ಇದ್ದಿದ್ರೆ ಇವತ್ತಿನ ದಿನ ನನ್ನ ಕುಟುಂಬಕ್ಕೆ ಎಷ್ಟು ಹೆಲ್ಪ್ ಆಗ್ತಾ ಇತ್ತು. ನನ್ನ ಗಂಡನಿಗೆ ಅವ್ರು ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಮಕ್ಕಳು ಸ್ಕೂಲು ಕಾಲೇಜ್ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಅಥವಾ ಈಗ ನೋಡಿ ಚಿನ್ನದ ರೇಟ್ ಎಷ್ಟಾಗಿದೆ ಅಂತ. ಅದೇ ದುಡ್ಡು ನಿಮ್ಮ ಹತ್ರ ಇದ್ದಿದ್ರೆ ನಿಮ್ಮ ಮಗಳಿಗೆ ಏನಾದರೂ ಒಡವೆ ತೆಗೆದಿಡ್ಬೋದಾಗಿತ್ತು, ಅಥವಾ ನಿಮ್ಮ ಮಗನಿಗೇನಾದರೂ ನೀವು ಒಂದು ಬಿಸ್ನೆಸ್ ಹಾಕ್ಕೊಡ್ಬೋದಾಗಿತ್ತು, ಅಥವಾ ಒಂದು ಗಾಡಿ ಕೊಡಿಸ್ಬೋದಾಗಿತ್ತು. ಎಷ್ಟೋ ಜನ ಮಕ್ಕಳುಗಳಿಗೆ ಮೊಬೈಲ್ ಫೋನ್ ಅಂದರೆ ತುಂಬ ಇಷ್ಟ ಅಲ್ವಾ? ಆ ಒಂದು ಫೋನ್ಗೋಸ್ಕರ ಮನೇಲಿ ಎಷ್ಟೆಲ್ಲ ಕೇಳ್ಕೊತಾ ಇರ್ತಾರೆ ಮಕ್ಕಳು, ಒಂದು ಫೋನ್ ಕೊಡಿಸಿ ಅಂತ. ಅದೇ ರೀತಿಯಲ್ಲೇ ನಾನು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ಅಂಥ ದುಡ್ಡು ನಿಮ್ಮ ಹತ್ರ ಇದ್ದಿದ್ರೆ ನಿಮ್ಮ ಕುಟುಂಬಕ್ಕೆ ನೀವು ಯಾವ ರೀತಿಲೆಲ್ಲ ಸಹಾಯ ಮಾಡ್ಬೋದಾಗಿತ್ತು, ಒಂದು ಸಲ ಯೋಚನೆ ಮಾಡಿ. ಈಗ ಕಳ್ಕೊಂಡ್ಮೇಲೆ ಏನೂ ಪ್ರಯೋಜನ ಇಲ್ಲ. ನೀವು ದುಡ್ಡು ಉಳಿಸ್ಬೇಕು ಅಂತ ಇದ್ದರೆ ಬೇರೆ ಬೇರೆ ರೀತಿ ಎಷ್ಟೋ ದಾರಿಗಳಿದೆ. ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇಟ್ಕೋಬೋದು, ಅಥವಾ ಪೋಸ್ಟ್ ಆಫೀಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು ಈ ರೀತಿ, ಅಥವಾ ನೀವು ಅಂಗಡಿಗಳಿಗೆ ಗೋಲ್ಡ್ ಸ್ಕೀಮಲ್ಲಿ ದುಡ್ಡನ್ನು ಕಟ್ಬೋದು. ವರ್ಷಕ್ಕೆ ಒಂದೊಂದು ಚಿನ್ನ ಅಥವಾ ಬೆಳ್ಳಿ ಒಡವೆಗಳನ್ನ ನೀವು ತೊಗೋಬೋದು. ಈ ರೀತಿಯೆಲ್ಲ ಬೇರೆ ಬೇರೆ ರೀತಿಯಲ್ಲಿ ದುಡ್ಡು ಉಳಿತಾಯ ಮಾಡೋದಕ್ಕೆ ಎಷ್ಟೊಂದು ದಾರಿಗಳಿರುತ್ತೆ. ಅದನ್ನು ಬಿಟ್ಟು ಮನೆಯವರಿಗೆ ಗೊತ್ತಿಲ್ಲದಾಗೆ ಬೇರೆಯವ್ರನ್ನ ನಂಬಕ್ಕೆ ಹೋಗ್ಬೇಡಿ.
ಎಷ್ಟೇ ಕ್ಲೋಸ್ ಫ್ರೆಂಡ್ ಆದರೂ ಕೂಡ ದುಡ್ಡಿನ ವಿಚಾರದಲ್ಲಿ ಹುಷಾರಾಗಿರಬೇಕು. ಅಲ್ಲದೆ ಇನ್ನೂ ಎಷ್ಟೋ ಜನ ಸಂಬಂಧಿಕರಿಗೇನೆ ಕೊಟ್ಟಿದ್ದೀವಿ ಅಂತೆಲ್ಲ ಹೇಳ್ತಾರೆ. ಹೆಂಗಸರಷ್ಟೇ ಅಲ್ಲ, ಪಾಪ ಗಂಡಸರು ಕೂಡ ಹಾಗೇನೆ. ಏನೋ ಅಣ್ಣ ತಮ್ಮಂದ್ರ ಮಕ್ಕಳು, ಅಕ್ಕ ತಂಗಿದಿರ ಮಕ್ಕಳು ಬೆಳೀಲಿ ಮುಂದುವರಿಲಿ ಅಂತ ಹೇಳಿ ಒಂದು ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಕೂಡ ಹಾಗೆ ಹೆಂಡತಿ ಮಕ್ಕಳಿಗೆ ಗೊತ್ತಿಲ್ಲದ ಹಾಗೆ ಸಹಾಯ ಮಾಡಿರ್ತಾರೆ. ಆದರೆ ಸಹಾಯನ ಪಡ್ಕೊಂಡು ಒಂದು ಕೃತಜ್ಞತೆನೂ ಇಲ್ಲದೆ ಈಗ ಮೋಸ ಮಾಡೋದು ತುಂಬ ದೊಡ್ಡ ತಪ್ಪು. ಒಂದಂತೂ ನಿಜ, ಜನರಿಗೆ ಮೋಸ ಮಾಡ್ಬೋದು, ಆದರೆ ದೇವರಿಗೆ ಖಂಡಿತ ಮೋಸ ಮಾಡೋದಕ್ಕಾಗಲ್ಲ. ಭಗವಂತ ಎಲ್ಲನೂ ನೋಡ್ತಾ ಇರ್ತಾರೆ. ತುಂಬ ಹಿಂದೆ ಜೆಂಟ್ಸ್ ಒಬ್ಬರು ಕಮೆಂಟ್ ಮಾಡಿದರು, ತಮ್ಮನಿಗೇನೆ ಒಡವೆ ಎಲ್ಲ ಕೊಟ್ಟಿದ್ದೀನಿ, 8 ವರ್ಷ ಆಯಿತು ಬಿಡಿಸ್ಕೊಡ್ತಾ ಇಲ್ಲ, ಈಗ ನಾನು ತುಂಬ ಕಷ್ಟದಲ್ಲಿದ್ದೀನಿ, ಕೇಳಿದ್ರೆ ಕೊಡ್ತಾನೆ ಇಲ್ಲ ಅಂತ. ಇದೆಲ್ಲ ಎಷ್ಟು ಸರಿ, ನ್ಯಾಯ ನೀತಿಗೆ ಬೆಲೆನೇ ಇಲ್ಲ ಅಂತ ಅನಿಸುತ್ತೆ. ದಯವಿಟ್ಟು ಈ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕಷ್ಟಕ್ಕೆ ಅವ್ರು ಸಹಾಯ ಮಾಡಿರ್ತಾರೆ ಅಂದರೆ ನಿಧಾನ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪನಾದರೂ ಅವರಿಗೆ ವಾಪಸ್ ಕೊಡಲೇಬೇಕು. ಈ ರೀತಿ ಎಷ್ಟು ದಿನ ಅಂತ ತಲೆ ತಪ್ಪಿಸ್ಕೊಂಡು ಹೋಗ್ತೀರಾ? ಇವತ್ತು ನೀವು ಇವ್ರಿಗೆ ಮೋಸ ಮಾಡ್ಬೋದು, ನಾಳೆ ನಿಮ್ಗೆ ಯಾರಾದರೂ ಮೋಸ ಮಾಡೇ ಮಾಡ್ತಾರಲ್ವಾ? ನಾನು ರೀಸೆಂಟಾಗಿ ಒಂದು ವಿಡಿಯೋನ ನೋಡ್ತಾ ಇದ್ದೆ. ಅದರಲ್ಲೊಬ್ಬರು ಒಂದು ಒಳ್ಳೆ ಮಾತು ಹೇಳಿದ್ರು. ನಿಜವಾಗ್ಲೂ ಅದು ಎಷ್ಟು ನಿಜ ಅಂತ ಅನ್ನಿಸ್ತು ಅಂದರೆ, ನೋಡಿ, ನಾವು ಯಾರಿಗಾದರೂ ಒಂದು ಒಳ್ಳೆಯದನ್ನು ಬಯಸಿದ್ರೆ, ಅಂದರೆ ಒಂದು ಹೂವನ್ನು ಎಸೆದ್ರೆ ಇನ್ಯಾವುದೋ ಜನ್ಮದಲ್ಲಿ ಅದು ಸುತ್ತಾಕೊಂಡು ಬಂದು ನಮಗೆ ಬೀಳುತ್ತೆ, ಅದು ಆ ಹೂವು ನಮ್ಮ ಮೇಲೆ ಬೀಳುತ್ತೆ. ಅಂದರೆ ಯಾವುದಾದ್ರೂ ಒಂದು ಒಳ್ಳೇದು ನಡೆಯುತ್ತೆ ನಮಗೆ ಅಂತ. ಕೆಲವರು ಎಕ್ಸಾಂಪಲ್ಗೆ ಹೇಳ್ತಾರಲ್ವ, ಯಾವ ಜನ್ಮದಲ್ಲಿ ದೇವ್ರಿಗೆ ಒಂದು ಹೂವನ್ನ ಹೆಚ್ಚಾಗಿ ಹಾಕಿದ್ದೇ ಗೊತ್ತಿಲ್ಲ, ಅದಕ್ಕೆ ನಿನಗೆ ಈ ರೀತಿ ಗಂಡ ಸಿಕ್ಕಿದ್ದಾರೆ ಅಥವಾ ಈ ರೀತಿ ಒಂದು ಜೀವನ ನಿನಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರ್ತಾರೆ. ಹಾಗೆ ನಾವು ಯಾರಿಗಾದ್ರೂ ಒಂದು ಕಲ್ಲನ್ನು ಎಸೆದ್ರೆ ಅದು ಕೂಡ ಹಾಗೆ ಅಂತೆ, ಸುತ್ತಾಕೊಂಡು ಬಂದು ಇನ್ಯಾವುದಾದ್ರೂ ಜನ್ಮದಲ್ಲಿ ಅದು ನಮ್ಮ ತಲೆ ಮೇಲೆ ಬೀಳುತ್ತೆ. ಹಾಗೆ ಇದು ಕೂಡ ಅಷ್ಟೇ, ನೀವು ಏನು ಮಾಡ್ತೀರೋ ನಿಮ್ಗೆ ಅದೇ ರಿಟರ್ನ್ ಸಿಗೋದು. ಹಾಗಾಗಿ ದಯವಿಟ್ಟು ಒಳ್ಳೇದನ್ನು ಮಾಡಿ. ನೀವು ಒಳ್ಳೇದು ಮಾಡೋದಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಇದ್ಬಿಡಿ. ಇನ್ನು ಈ ರೀತಿ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಆಗೋಗಿದೆ, ಈಗ ಕಳ್ಕೊಂಡಿದ್ದೀರಾ, ಮೋಸ ಹೋಗಿದ್ದೀರಾ, ದಯವಿಟ್ಟು ಇನ್ನು ಮುಂದೆ ಆದ್ರೂ ಮನೆಯವರಿಗೆ ಗೊತ್ತಿಲ್ಲದ ಹಾಗೆ ಯಾವುದೇ ವ್ಯವಹಾರನೂ ಮಾಡಬೇಡಿ. ಗಂಡಸರಾಗಲಿ ಹೆಂಗಸರಾಗಲಿ ಇಬ್ಬರು ಕೂಡ ಅಷ್ಟೇ, ಮನೆಯವ್ರಿಗೆ ತಿಳಿಸಿ ಯಾವುದೇ ಕೆಲಸನಾದರೂ ಮಾಡಿ. ಯಾರಾದರೂ ಒಬ್ಬ ವ್ಯಕ್ತಿಯನ್ನು ನಂಬೋದಕ್ಕಿಂತ ಮೊದಲು, ಅದರಲ್ಲೂ ಈ ರೀತಿ ದುಡ್ಡು ಕಾಸಿನ ವಿಚಾರದಲ್ಲಿ ಬಹುಶಃ ಚಿನ್ನದ ರೇಟ್ ಇಷ್ಟೊಂದು ಆಗ್ಬೋದು ಅಂತ ಯಾರಿಗೂ ಗೊತ್ತಿರಲಿಲ್ಲ ಅನಿಸುತ್ತೆ. ಹಾಗಾಗಿ ದುಡ್ಡಿಲ್ಲ ಅಂದರೆ ಒಡವೆನಾದರೂ ಕೊಟ್ಬಿಡ್ತಾಯಿದ್ರು. ಒಡವೆ ಅಡ ಇಟ್ಕೊಂಡು ಏನೋ ನಿನ್ನ ಸಮಯ ಸಂದರ್ಭಕ್ಕೆ ದುಡ್ಡನ್ನು ಯೂಸ್ ಮಾಡ್ಕೊ, ನನಗೆ ಆಮೇಲೆ ಬಿಡಿಸ್ಕೊಡು ಅಂತ ಹೇಳಿ. ಆದರೆ ನೋಡಿ ಈಗ ಚಿನ್ನದ ರೇಟ್ ಹೇಗಾಗಿದೆ ಅಂತ. ಒಂದೇ ಒಂದು ಗ್ರಾಮ್ ಚಿನ್ನ ತಗೊಳ್ಳೋದಕ್ಕಾಗಲ್ಲ, ಅಂಥದ್ರಲ್ಲಿ 20 ಗ್ರಾಮು, 30 ಗ್ರಾಮು, 50 ಗ್ರಾಮ್ ಈ ರೀತಿ ಎಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಆಗತ್ತೆ. ಹೊಟ್ಟೆ ಉರಿಯುತ್ತೆ ಅಲ್ವಾ? ಹೆಂಗಸರು ದುಡ್ಡನ್ನು ಉಳಿಸೋದು ಒಳ್ಳೆಯದೇನೆ, ಆದರೆ ಅದನ್ನು ಉಪಯೋಗಿಸ್ಕೊಳ್ಳೋದನ್ನು ದಯವಿಟ್ಟು ಯೋಚನೆ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ದುಡ್ಡು ನಿಮ್ಮ ಕುಟುಂಬಕ್ಕೇ ಉಪಯೋಗಿಸಿ, ನಿಮ್ಮ ಗಂಡನಿಗೆ ಕೊಡಿ. ಬೇರೆಯವ್ರ ಹತ್ರನೇ ಸಾಲ ತೊಗೊಂಡಿದ್ದೀನಿ ತಗೊಳ್ಳಿ ಅಂತ ಹೇಳಿ ಅವರ ಸಮಯ ಸಂದರ್ಭಕ್ಕೆ ಆ ರೀತಿ ನೀವು ಹೆಲ್ಪ್ ಮಾಡಿ. ಎಷ್ಟೋ ಸಲ ಗೊತ್ತಿರುತ್ತೆ ಗಂಡಸರಿಗೆ, ಇದು ನನ್ನ ಹೆಂಡತಿದೇ ದುಡ್ಡು, ಬೇರೆಯವ್ರ ಹೆಸರೇಳಿ ಅವರು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿರುತ್ತೆ. ಆದರೆ ಹಾಗೆ ಅವ್ರ ಮನಸ್ಸಲ್ಲಿ ಒಂದು ಖುಷಿ ಇರುತ್ತೆ. ಯಾಕಂದರೆ ಇಷ್ಟು ಬುದ್ಧಿವಂತಿಕೆಯಿಂದ ದುಡ್ಡು ಉಳಿತಾಯ ಮಾಡಿ ನನ್ನ ಕಷ್ಟದ ಸಂದರ್ಭದಲ್ಲಿ ನನಗೆ ಹೆಲ್ಪ್ ಮಾಡಿದಾಳಲ್ಲ ಅನ್ನೋ ಒಂದು ಸಮಾಧಾನ ಇರುತ್ತೆ, ಅವ್ರಿಗೊಂದು ಖುಷಿ ಇರುತ್ತೆ, ನಿಮ್ಮ ಮೇಲೆ ಒಂದು ರೆಸ್ಪೆಕ್ಟ್ ಇರುತ್ತೆ. ಅಕಸ್ಮಾತ್ ಅವರ ಆ ದುಡ್ಡು ನಿಮ್ಗೆ ವಾಪಸ್ ಕೊಡಲಿಲ್ವಾ, ಬೇಡ ಬಿಡಿ, ನಿಮ್ಮ ಕುಟುಂಬಕ್ಕೆ ತಾನೇ ನೀವು ಹೆಲ್ಪ್ ಮಾಡಿದ್ದೀರಾ, ನಿಮ್ಮ ಗಂಡನಿಗೆ ತಾನೇ ನೀವು ಹೆಲ್ಪ್ ಮಾಡಿದ್ದೀರಾ, ಇದು ದೇವ್ರಿಗೂ ಕೂಡ ಇಷ್ಟ ಆಗುತ್ತೆ. ನಿಮ್ಮ ಕರ್ತವ್ಯನ ನೀವು ಸರಿಯಾಗಿ ನಿಭಾಯಿಸ್ತಾ ಇದ್ದೀರಾ ಅಂತ ನಿಮಗಿನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ, ನಿಮ್ಮ ಕುಟುಂಬದಲ್ಲಿ ಇನ್ನೂ ಒಳ್ಳೆ ರೀತಿಯಲ್ಲಿ ಏಳಿಗೆ ಆಗುತ್ತೆ. ಅದನ್ನು ಬಿಟ್ಟು ಬಡ್ಡಿ ಆಸೆಗೋ ಅಥವಾ ಏನೋ ತುಂಬಾ ಕ್ಲೋಸ್ ಫ್ರೆಂಡು ಅವ್ರಿಗೇನೋ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದನೋ ನೀವು ಸೇರಿಸಿರುವಂಥ ದುಡ್ಡನ್ನು, ಉಳಿತಾಯ ಮಾಡಿರುವಂಥ ದುಡ್ಡನ್ನು, ಕಷ್ಟಪಟ್ಟು ಸಂಪಾದನೆ ಮಾಡಿರುವಂಥ ದುಡ್ಡು ಒಡವೆನ ಕಂಡೋರ್ ಪಾಲು ಮಾಡಿದ್ರೆ ಜೀವನ ಪೂರ್ತಿ ನಿಮಗೆ ಸಿಗೋದೇನು ಹೇಳಿ? ಜೀವನ ಪೂರ್ತಿ ಅದನ್ನು ನೆನೆಸ್ಕೊಂಡು ಕೊರಗಬೇಕು, ಚಿಂತೆ ಮಾಡಬೇಕು, ಅದೊಂದೇ ನಿಮ್ಗೆ ಉಳಿಯೋದು. ಇದರಿಂದ ಎಷ್ಟೋ ಜನ ಡಿಪ್ರೆಷನ್ಗೆ ಹೊಟ್ಟೋಗಿರ್ತಾರೆ, ಅವರ ಆರೋಗ್ಯಗಳು ಕೆಟ್ಟೋಗಿದೆ, ಎಷ್ಟೋ ಜನ ಮನೆಯವ್ರಿಗೆ ಗೊತ್ತಾಗುತ್ತೆ ಅಂತ ಹೆದರಿ ಸೂಸೈಡ್ ಕೂಡ ಮಾಡ್ಕೊಂಡಿದ್ದಾರೆ. ಇಂಥ ಅನಾಹುತಕ್ಕೆಲ್ಲ ಕಾರಣ ಆಗಿರೋರು ನಿಜವಾಗ್ಲೂ ದೇವರು ಅವ್ರನ್ನ ಮಾತ್ರ ಸುಮ್ಮನೆ ಬಿಡ್ತಾರ? ಕರ್ಮ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಅದ್ರ ಫಲನ ಅವ್ರು ಅನುಭವಿಸ್ಲೇಬೇಕು. ಖಂಡಿತ ನಿಮ್ಮೆಲ್ಲರ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅನ್ನೋದು ನನಗೂ ಅರ್ಥ ಆಗುತ್ತೆ. ಇನ್ನು ಈಗಾಗಲೇ ಕೊಟ್ಟಾಗಿದೆ, ಕಳ್ಕೊಂಡಾಗಿದೆ, ಇದನ್ನು ವಾಪಸ್ ಪಡೆಯೋದು ಹೇಗೆ ಅಂತ ಅಂದರೆ ಖಂಡಿತ ಇದು ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ನನಗಂತೂ ಇಲ್ಲ, ನಿಮಗೂ ನಂಬಿಕೆ ಇರಲ್ಲ ಅಂತ ನನಗೆ ಗೊತ್ತು. ಆದರೂ ಒಂದೇ ಒಂದು ಪ್ರಯತ್ನ ಮಾಡೋಣ ಅಂತ ಅಂದರೆ ಆಂಜನೇಯ ಸ್ವಾಮಿನ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಉದ್ದೇಶ ಒಳ್ಳೆಯದಾಗಿರುತ್ತೆ. ಯಾಕಂದರೆ ಒಬ್ರಿಗೆ ಸಹಾಯ ಮಾಡಬೇಕು ಅಥವಾ ಅದರಲ್ಲೊಂದು ನಾಲ್ಕು ಕಾಸು ದುಡಿದು ಅದರಿಂದ ನಾನು ದುಡ್ಡು ಸೇರಿಸಿಟ್ಕೊಂಡ್ರೆ ನನ್ನ ಕುಟುಂಬಕ್ಕೆ ಅದು ಒಳ್ಳೆಯದಾಗುತ್ತೆ, ಒಳ್ಳೆ ರೀತಿ ನಾನು ಯೂಸ್ ಮಾಡ್ಬೋದು ಅನ್ನೋ ಒಳ್ಳೆ ಉದ್ದೇಶದಿಂದ ನೀವು ಕೊಟ್ಟಿದ್ರೆ, ಅದು ತುಂಬ ಕಷ್ಟಪಟ್ಟಿರೋ ದುಡ್ಡೇ ಆಗಿದ್ದರೆ ಖಂಡಿತ ಅದು ಎಲ್ಲೂ ಹೋಗೋದಿಲ್ಲ. ಆ ದೇವರು ಬೇರೆ ಯಾವುದಾದ್ರೂ ರೀತಿಯಲ್ಲಿ ಆ ದುಡ್ಡು ನಿಮಗೆ ಸಿಕ್ಕಿರುತ್ತೆ, ಅಥವಾ ನೀವು ಅದನ್ನ ಈಗಾಗಲೇ ಸಂಪಾದನೆ ಮಾಡ್ಕೊಂಡಿರ್ತೀರ, ಒಡವೆಗಳು ಹೋಗಿದ್ರೆ ಅದನ್ನು ನೀವು ಈಗಾಗಲೇ ತೊಗೊಂಡಿರ್ತೀರ, ಆದರೆ ನೀವು ಗಮನಿಸ್ಕೊಂಡಿರ್ತೀರೋ ಇಲ್ವೋ ಗೊತ್ತಿಲ್ಲ, ಅಥವಾ ನಿಮಗಿನ್ನೂ ಅದು ನಿಮ್ಮ ಕೈ ಸೇರಿಲ್ಲ ಅನ್ನೋದಾದರೆ ಆಂಜನೇಯ ಸ್ವಾಮಿಯನ್ನು ನೀವು ಪ್ರಾರ್ಥನೆ ಮಾಡ್ಬೋದು. ಯಾಕಂದರೆ ಏನೇ ಒಂದು ಕಳ್ಕೊಂಡಿದ್ರು ಅದನ್ನು ಕೈ ಸೇರೋ ಹಾಗೆ ಮಾಡೋದು ಆಂಜನೇಯ ಸ್ವಾಮಿ ಮಾತ್ರ. ನಿಮ್ಮೆಲ್ರಿಗೂ ರಾಮಾಯಣದ ಕತೆ ಗೊತ್ತೇ ಇದೆ. ಕಳೆದು ಹೋಗಿರುವಂಥ ಸೀತೆಯನ್ನು ರಾಮನ ಜೊತೆ ಸೇರಿಸಿರೋದೇ ಹನುಮಂತ. ಹಾಗಾಗಿ ಯಾವೆಲ್ಲ ರೀತಿಯಲ್ಲಿ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಬೋದು, ಬೇಡ್ಕೋಬಹುದು, ಸೇವೆ ಮಾಡ್ಬೋದು, ಆ ರೀತಿಯಲ್ಲೆಲ್ಲ ನೀವು ಆಂಜನೇಯ ಸ್ವಾಮಿಯನ್ನು ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಋಣ ಇದ್ದರೆ ಖಂಡಿತ ಸಿಕ್ಕೇ ಸಿಗುತ್ತೆ. ಇಲ್ಲ ಅಂದರೆ ಅದನ್ನು ಮತ್ತೆ ಸಂಪಾದನೆ ಮಾಡುವಂಥ, ತಗೊಳ್ಳೋ ಅಂಥ ಶಕ್ತಿನ ಖಂಡಿತ ಆ ಭಗವಂತ ನಿಮಗೆ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಮಂಗಳವಾರದ ದಿನ ಅಥವಾ ಹುಣ್ಣಿಮೆ ದಿನ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಉಪವಾಸ ಮಾಡ್ತೀರಾ ಅಥವಾ ದೇವಸ್ಥಾನಕ್ಕೆ ಹೋಗ್ತೀರಾ, ತುಳಸಿ ಮಾಲೆ, ವೀಳ್ಯದೆಲೆ ಮಾಲೆ ತುಂಬ ಇಷ್ಟ ಆಂಜನೇಯ ಸ್ವಾಮಿಗೆ. ವೀಳ್ಯದೆಲೆ ಮಾಲೆನ ನೀವು ತೊಗೊಂಡು ಹೋಗಿ ಕೊಡ್ಬೋದು. ಸಂಕಲ್ಪ ಮಾಡ್ಕೊಳ್ಳಿ, ಎಷ್ಟು ಮಂಗಳವಾರ ಮಾಡಬೇಕು ಅಥವಾ ಎಷ್ಟು ಶನಿವಾರ ಮಾಡಬೇಕು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾರು ಬೇಕಾದರೂ ಮಾಡ್ಬೋದು. ಅಷ್ಟೇ ಅಲ್ಲ, ಪ್ರತಿದಿನ ಮನೆಯಲ್ಲಿ ಹನುಮಾನ್ ಚಾಲೀಸನ ಓದಬೇಕು. ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲೂ, ನೀವು ದೇವಸ್ಥಾನಕ್ಕೆ ಹೋದಾಗೂ ಕೂಡ ಓದ್ಬೋದು.
ಹನುಮಾನ್ ಚಾಲೀಸ್ ಓದಿ ಆದಮೇಲೆ ನೀವು ರಾಮಾಯಣದ ಕಥೆನ ಆಂಜನೇಯನಿಗೆ ಹೇಳಬೇಕು. ಯಾಕಂದರೆ ಆಂಜನೇಯ ಸ್ವಾಮಿಗೆ ಒಂದು ಶಾಪ ಇದೆ. ಅವರು ಚಿಕ್ಕವರಿರುವಾಗ ಋಷಿ ಮುನಿಗಳಿಗೆಲ್ಲ ತುಂಬ ಕಾಟ ಕೊಡ್ತಾಯಿದ್ರಂತೆ. ತುಂಬ ಅಂದರೆ ತುಂಬಾ ತುಂಟ. ಹಾಗಾಗಿ ಒಬ್ಬರು ಮುನಿಗಳು ಅವ್ರಿಗೆ ಶಾಪ ಕೊಟ್ಟಿರೋದು, ನಿನ್ನ ಶಕ್ತಿ ಏನು ಅನ್ನೋದು ನಿನಗೆ ಮರ್ತು ಹೋಗಲಿ, ಯಾರಾದರೂ ಒಬ್ಬರು ಅದನ್ನು ಹೇಳಿ ನೆನಪು ಮಾಡೋವರೆಗೂ ನಿನ್ನ ಶಕ್ತಿ ಏನು ಅನ್ನೋದು ನಿನಗೆ ಗೊತ್ತಾಗೋದಿಲ್ಲ ಅಂಥೇಳಿ ಅವ್ರಿಗೆ ಶಾಪ ಕೊಟ್ಟಿರ್ತಾರೆ. ಹಾಗಾಗಿ ನಾವು ಪ್ರತಿ ಸಲ ಆಂಜನೇಯನ ಬೇಡುವಾಗ, ನೀನು ಎಂಥ ಪರಾಕ್ರಮಿ, ಎಂಥ ದೊಡ್ಡ ಸಮುದ್ರನ ನೀನು ದಾಟ್ಕೊಂಡು ಹೋಗಿ ಸೀತಾಮಾತೆನ ನೀನು ಹುಡುಕಿದೀಯಾ, ರಾಮ ಸೀತೆನ ಒಂದು ಮಾಡಿದೀಯಾ, ನಿನಗೆಂಥ ಅದ್ಭುತ ಶಕ್ತಿ ಇದೆ, ಸಂಜೀವಿನಿ ಪರ್ವತನೇ ನೀನು ಹೊತ್ಕೊಂಡು ಬಂದು ಲಕ್ಷ್ಮಣನ ನೀನು ಉಳಿಸಿದೀಯಾ, ನೀನು ತುಂಬ ದೊಡ್ಡ ಪರಾಕ್ರಮಿ, ನೀನು ಎಂಥ ಶಕ್ತಿಶಾಲಿ, ನೀನು ಎಂಥ ರಾಮ ಭಕ್ತ, ನೀನು ರಾಮನ ಭಕ್ತ, ನಾನು ನಿನ್ನ ಭಕ್ತ, ಹಾಗಾಗಿ ನನ್ನ ಈ ಕೆಲಸನ ನೀನು ಮಾಡಿಕೊಡು ಅಂತ ಕೇಳ್ಕೊಳ್ಳಿ. ಆ ರೀತಿ ಆಂಜನೇಯ ಸ್ವಾಮಿಯನ್ನು ಹೊಗಳಿ ಅವರ ಶಕ್ತಿಯನ್ನು ನೆನಪು ಮಾಡಿ ನನ್ನ ಈ ಬೇಡಿಕೆನ ಈಡೇರಿಸು, ನಾನು ಈ ರೀತಿ ಕಳ್ಕೊಂಡಿರುವಂಥ ವಸ್ತು ನನಗೆ ಸಿಗೋ ಹಾಗೆ ಮಾಡು, ಈ ಥರ ಕೇಳ್ಕೋಬೇಕು ಆಂಜನೇಯ ಸ್ವಾಮಿ ಹತ್ರ. ಮತ್ತು ಕೇಸರಿ ಮತ್ತು ಬೆಣ್ಣೆ ಇದನ್ನು ತೊಗೊಂಡು ಹೋಗಿ ಕೊಡಬೇಕು. ಅಂದರೆ ಒಂದೊಂದು ಸಲ ಹೋದಾಗ ಒಂದೊಂದನ್ನು ತೊಗೊಂಡು ಹೋಗಿ ಕೊಡುವಂಥದ್ದು. ಒಂದು ವಾರ ಹೋದಾಗ ಬಾಳೆಹಣ್ಣು ತೊಗೊಂಡೋಗಿ ಕೊಡಿ, ಇನ್ನೊಂದು ಸಲ ಹೋದಾಗ ತುಳಸಿ ಮಾಲೆ ತೊಗೊಂಡು ಹೋಗಿ ಕೊಡಿ, ಇನ್ನೊಂದು ಸಲ ಹೋದಾಗ ವೀಳ್ಯದೆಲೆ ಮಾಲೆನ ತೊಗೊಂಡು ಹೋಗಿ ಕೊಡಿ. ಹೀಗೆ ಒಂದೊಂದು ಸಲ ಹೋದಾಗ ಒಂದೊಂದು, ಇನ್ನೊಂದು ಸಲ ಹೋದಾಗ ಕೇಸರಿ ಮತ್ತು ಬೆಣ್ಣೆನ ತೊಗೊಂಡು ಹೋಗಿ ಕೊಡಬೇಕು. ಅವರು ಅದನ್ನು ಕಲಸಿ ಆಂಜನೇಯ ಸ್ವಾಮಿ ಮೂತಿಗೆ ಮೆತ್ತುತ್ತಾರೆ. ತುಂಬ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಈ ರೀತಿಲಿ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಅವ್ರ ಸೇವೆನ ಮಾಡಿ, ಖಂಡಿತ ನೀವು ಕಳ್ಕೊಂಡಿರುವಂಥದ್ದು, ನಿಮ್ಮ ಕೈ ತಪ್ಪಿ ಹೋಗಿರುವಂಥ ವಸ್ತುಗಳು ನಿಮಗೆ ಸಿಕ್ಕಿದ್ರೂ ಸಿಗಬಹುದು, ಅಥವಾ ಅದನ್ನು ಸಂಪಾದನೆ ಮಾಡ್ಕೊಳ್ಳುವಂಥ ಶಕ್ತಿನ ಆ ಭಗವಂತ ನಿಮಗೆ ಕೊಡ್ತಾರೆ. ಆದರೆ ಮತ್ತೆ ಮತ್ತೆ ಹೇಳ್ತೀನಿ, ಅದರಲ್ಲೂ ಹೆಣ್ಣು ಮಕ್ಕಳು ಆ ಮನೆಯವರಿಗೆ ಗೊತ್ತಿಲ್ಲದ ಹಾಗೆ, ನಿಮ್ಮ ಯಜಮಾನರಿಗೆ ಗೊತ್ತಿಲ್ಲದ ಹಾಗೆ ಯಾವುದೇ ರೀತಿ ಹಣಕಾಸಿನ ವ್ಯವಹಾರನ ಮಾಡೋಕ್ಕೆ ಹೋಗಬೇಡಿ. ಕಳ್ಕೊಂಡಿರೋದನ್ನೇ ನೆನೆಸ್ಕೊಂಡು ಕೊರಗಬೇಡಿ, ಮತ್ತೆ ಇಂಥ ತಪ್ಪನ್ನು ಮಾಡಬೇಡಿ.